ಬಾಗಲಕೋಟೆ ಜಿಲ್ಲೆಯ ಬಡ ಕುಟುಂಬದ ವಿದ್ಯಾರ್ಥಿನಿಗೆ ಕ್ರಿಕೆಟಿಗ rishabh pant ಸಹಾಯದ ಹಸ್ತ ಚಾಚಿದ್ದಾರೆ. ಪ್ರಮುಖವಾಗಿ ಬಿಎಸ್ಎ ಪ್ರವೇಶಕ್ಕೆ ಅವಶ್ಯಕತೆ ಇದ್ದಂಥ ನಲವತ್ತು ಸಾವಿರ ರೂಪಾಯಿ ನೀಡಿದ್ದಾರೆ rishabh pant ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. ಪ್ರಮುಖವಾಗಿ ರಬಕವಿ ಗ್ರಾಮದ ಜ್ಯೋತಿ ಕಣಬೂರ್ ಮಠಗೆ ಜಮಖಂಡಿ ಬಿಎಲ್ಟಿ ಕಾಲೇಜಿನಲ್ಲಿ ಬಿಸಿಎ ಪ್ರಥಮ ಸೆಮಿಸ್ಟರ್ ಅಡ್ಮಿಷನ್ ಆಗಬೇಕಾಗಿತ್ತು. ಬಡತನದಲ್ಲಿ ಪಿಯುಸಿ ಮುಗಿಸಿ ಶೇಕಡ ಎಂಬತ್ತೈದರಷ್ಟು ಅಂಕ ಪಡೆದುಕೊಂಡಿದ್ದ ಜ್ಯೋತಿಗೆ ಪದವಿ ಶಿಕ್ಷಣಕ್ಕೆ ಹಣಕಾಸಿನ ಕೊರತೆ ಎದುರಾಗಿತ್ತಂತೆ. ಅವರದ್ದೇ ಗ್ರಾಮದ ಅನಿಲ್ ಎಂಬುವರ ಮೂಲಕ ಬೆಂಗಳೂರಿನ ಕ್ರಿಕೆಟ್ ಸ್ನೇಹಿತರಿಗೆ ಈ ವಿಷಯ ಮುಟ್ಟಿಸಲಾಗಿತ್ತು. ಐಪಿಎಲ್ ಕ್ರಿಕೆಟ್ ಸ್ನೇಹಿತರಿಂದ rishabh pant ಗಮನಕ್ಕೆ ಈ ವಿಷಯ ಬಂದಿತ್ತು. ವಿಷಯ ತಿಳಿದ ಕೂಡಲೇ ನೇರವಾಗಿ rishabh pant ಬಿಎಲ್ಟಿಇ ಕಾಲೇಜಿಗೆ ನಲವತ್ತು ಸಾವಿರ ರೂಪಾಯಿ ಹಣ ಕಳಿಸಿದ್ದಾರೆ. ಕಾಲೇಜು ಶುಲ್ಕ ಕಟ್ಟಿದ್ದಕ್ಕೆ ಜ್ಯೋತಿ ಕಣಬೂರ್ ಮಠ್ rishabh pant ಅವರಿಗೆ ಧನ್ಯವಾದ ಕೂಡ ಹೇಳಿದ್ದಾರೆ. ಇನ್ನು ಕಾಲೇಜು ಆಡಳಿತ ಮಂಡಳಿ ರಿಷಬ್ ಪಂತ್ಗೆ ಅಭಿನಂದನಾ ಪತ್ರ ಕೂಡ ಕಳಿಸಿದೆ.
ನಮಸ್ಕಾರ, ನನ್ನ ಹೆಸರು ಜ್ಯೋತಿ ಕನ್ಬರ್ಮಠ್. ನಮ್ಮ ತಂದೆ ಹೆಸರು ತೀರ್ಥಯ್ಯ, ನಮ್ಮ ತಾಯಿ ಹೆಸರು ರೂಪ. ನಮ್ಮೂರ ರಬಕವಿ ರೀ, ಚೌಡಾಪುರ ರಬಕವಿ. ನಾನು ಪಿ ಯು ಸಿಯನ್ನ ಗಲಗಲಿ ಕಾಲೇಜ್ದಾಗ ಮುಗ್ಸೀನಿ ರೀ. ಮತ್ತು ಎಸ್ ಎಸ್ ಎಲ್ ಸಿನೂ ಗಲಗಲಿಯಾಗ ಮುಗ್ಸೀನಿ ರೀ. ಆಗ ನಾ ಶನಿವಾರ ಎಸ್ ಎಸ್ ಎಲ್ ಸಿ ಶನಿವಾರ ರವಿವಾರ ಸೂಟಿ ಇದ್ದಾಗ ಅದು ಹೋಗಿ ಹಿಂಗೆಲ್ಲ ಮಾಡ್ಕೋತೀನಿ ರೀ. ಪಿ ಯು ಸಿ ಒಳಗೂ ಒಂದು ಎರಡು ತಿಂಗ್ಳು ಇದ್ದಾಗ ಹೋದೆನ್ ರೀ. ಅದಾದ್ಮ್ಯಾಗ ಡಿಗ್ರಿ ನಾ ಕಲಿಬೇಕಂತ ಭಾಳ ಆಸೆ ಐತ್ರಿ. ಅದರಲ್ಲಿ ಬಿ ಸಿ ಎ ಕಲಿಬೇಕನ್ನೋ ಭಾಳ ಆಸೆ ಆತ್ರಿ. ಅದ್ರಾಗ ನಮ್ಗೆ ಅಷ್ಟು ಅಮೌಂಟ್ ಕಟ್ಟುವಟ್ಟು ನಮ್ಮ ನಮ್ಮಲ್ಲಿ ರೊಕ್ಕ ಇರ್ಲಿಲ್ಲ ರೀ. ಆಗ ನಮ್ಮ ತಂದೆ ತಾಯಿ ಹೇಳಿದಾಗ ಅವ್ರ ನಮ್ಮ ಊರಲ್ಲಿರುವ ಅನಿಲನ ಹುಣಸಿಕಟ್ಟಿ ಅವ್ರ ಭೇಟಿ ಆಕಾರ್ರಿ. ಅವ್ರ ಅವಾಗ ಕೇಳ್ತಾರ್ರಿ, ನಮ್ಮ ಮಮ್ಮಿ ಪಪ್ಪ ಕೇಳೋಣ ಏನ್ರ ಸ್ಕಾಲರ್ಶಿಪ್ ಅಥವಾ ಆರ್ಥಿಕ ನೆರವು ಏನ್ರ ಸಿಗ್ತೈತೇನಂತ ಅವರಲ್ಲಿ ಕೇಳ್ಕೊ ಅವ್ರು ಕೇಳಿದಾಗ ಅವ್ರ ಸ್ನೇಹಿತರಾದ ಬೆಂಗಳೂರಲ್ಲಿ ಅವ್ರ ಸ್ನೇಹಿತರಿರ್ತಾರ್ರಿ ಅಕ್ಷಯ್ ನಾಯಕ್ ಅಂತ, ಅವ್ರಿಗೆ ಹೇಳಂತ್ಲೆ ಅವರು rishabh pant ಭಾರತದ ಆಟಗಾರರಾದ rishabh pant ಸರ್ಗೆ ಅವ್ರ ಗಮನಕ್ಕೆ ತರ್ತಾರ್ರಿ. ಅವ್ರು ನನಗ ಓದಾಕ ಒನ್ ಇಯರ್ಕ ನಲ್ವತ್ತು ಸಾವಿರ ಇರ್ತೈತ್ರಿ. ನಾನು ಬಿ ಎಲ್ ಡಿ ಕಾಲೇಜ್ ಜಮಖಂಡಿಯಲ್ಲಿ ಬಿ ಸಿ ಎ ಮಾಡ್ಬೇಕಂತ ಭಾಳ ಆಸೆ ಐತ್ರಿ. ಅಲ್ಲೇ ಅವರು ನಂಗೆ ನಲ್ವತ್ತು ಸಾವಿರ ರೂಪಾಯಿ ಜೂನ್ ಹದಿನೇಳಕ್ಕೆ ಹಾಕ್ಯಾರ್ರಿ. ಅವ್ರಿಗೆ ಮಾ ಭಾಳ ಚಿರಋಣಿಯಾಗಿರ್ತೇನ್ರಿ. ಮತ್ತು ಅವ್ರು ಇನ್ನಟ್ಟು ಬ ನಮ್ಮಂಥ ಬಡ ವಿದ್ಯಾರ್ಥಿಗಳಿಗೆ ಬಾಳಿಗೆ ಬೆಳಕಾಗ್ಲಿ ಅಂತ ಬೇಡ್ಕೊತೇನ್ರಿ. ಇನ್ನಟ್ಟು ಅವ್ರ ನಮ್ಮಂಥ ಬಡ ವಿದ್ಯಾರ್ಥಿಗಳಿಗೆ ಶ ಸಹಾಯ ಮಾಡಕ್ಕೆ ದೇವ್ರ ಅವ್ರ ಶಕ್ತಿ ಕೊಡ್ಲಿ ಮತ್ತು ಅವ್ರಿಗೆ ದೇವ್ರ ಆಯಸ್ಸು ಅಂತಸ್ತು ಆರೋಗ್ಯ ಕೊಟ್ಟು ಕಾಪಾಡ್ಲಿ. ಮತ್ತು ಅದೇ ರೀತಿ ಆದ ನಮ್ಮಲ್ಲಿ ಊರಲ್ಲಿರುವ ಅನಿಲನ ಮತ್ತು ಅವರ ಸ್ನೇಹಿತರಾದ ಅಕ್ಷಯ್ ನಾಯಕ್ ಸರ್ ಅವ್ರಿಗೂ ಧನ್ಯವಾದಗಳನ್ನು ತಿಳಿಸ್ತೀನಿ. ಮತ್ತು ಅವ್ರು ಈಗ ನಾ ಈಗ ಏನು ಅವ್ರು ನಂಗೆ ಈ ಸಹಾಯ ಮಾಡ್ಯಾರ, ಈ ಸಹಾಯನ ವರ್ಷ ಮರೆಯಲ್ಲ. ಇದು ಇದನ್ನ ನಾನು ಒಳ್ಳೆ ರೀತಿಯಾಗಿ ಉಪಯೋಗಿಸ್ಕೊಂಡು ನನ್ಗೆ ನಂಗೆ ಸಾಫ್ಟ್ವೇರ್ ಇಂಜಿನಿಯರ್ ಆಗೋ ಭಾಳ ಆಸೆ ಐತಿ. ಒಳ್ಳೆ ರೀತಿಯಾಗಿ ಉಪಯೋಗಿಸ್ಕೊಂಡು ನಾನು ಸಮಾಜದಲ್ಲಿ ಮುಂದೆ ಬರ್ತೀನಿ.
ಜಮಖಂಡಿಗೆ ಕೇಳಿ ಇದಕ್ಕೆ ಹಚ್ಬೇಕಂತ, ಬೇಡಿ ಹಚ್ಬೇಕಂತ ಒಟ್ಟು ಆಸೆ ಐತ್ರಿ. ನಮಗೂ ಆಸೆ ಐತ್ರಿ ಗಂಡ ಹೆಂಡ್ತಿಗೆ ಕಲಿಸ್ಬೇಕು. ಅವ್ರ ನಂಬಿಕೆ ಆಸೆ ಅವ್ರ ಅಣ್ಣಗಳಿಗೆ ಐತ್ರಿ. ಖರೆ ಹೊಟ್ಟೆ ಅನ್ಸಿಟ್ಟು ರೊಟ್ಟ ಇಲ್ದಂಗೆ ಐತ್ರಿ. ಹಿಂಗಾಗಿ ಹೊಳ್ಳಿ ನಮ್ಮ ಊರು ಸಾವ್ಕಾರ ಇತ್ತು ನಾವು ಇಲ್ಲಿ. ಹೊಳ್ಳಿ ಇನ್ನೊಬ್ಬರು ನಮ್ಮ ಊರು ರಾಯರ್ ಇದ್ರು ಅವರು, ಸಮೀರ್ ಅಣ್ಣಾರು. ಹೊಳ್ಳಿ ಮತ್ತು ನಮ್ಮ ಸುನಿಲ್ ಅನ್ನಾರು, ಅನಿಲ್ ಅನ್ನಾರು. ಅವರು ಅವ್ರ ಸಾವ್ಕಾರ ಇರ್ತಾರೆ ನಮಗೆ. ಅವರು ಒಂದು ಸ್ವಲ್ಪ ಹೆಲ್ಪ್ ಕೇಳಿದ್ರು, ಹಿಂಗೆ ರೀ ಸಾವ್ಕಾರ, ಹಿಂಗೆ ಹಿಂಗೆ ರಾಯರ ಹಿಂಗೆ ಹಿಂಗೆ ಐತತ್ತ, ಮತ್ತು ಹಿಂಗೆ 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 ಹೋಗುಣ ಅಂತ ಆತು ರೀ. ನೋಡ್ರಿ ಕೇಳ್ತೇನೆ ರೀ, ಹಿಂಗೆ ಮಾಡ್ತೀನಿ ಅಂತ ಅವರು ಅವ್ರ ಮುಖಾಂತರ ಬೆಂಗಳೂರಿಗೆ ಅವರು ದೋಸ್ತರು ಇದಾರೆ. ಅಲ್ಲಿಂದ ಅವ್ರು ಕಾಂಟ್ಯಾಕ್ಟ್ ಮಾಡಿ ಅಲ್ಲಿಂದ ಅವರು ಕ್ರೆಡ್ರು ಅಪ್ಪಾರಿಗೆ ಅವ್ರಿಗೆ ಇದು ಮಾಡಿದ್ರಿ. ಮಾಡ್ಕಿಸಿಂದ ಮಾಡಿದಪ್ಪ ಹದಿನೇಳು ತಾರೀಕಿಗೆ ಅಂತ ಜಮಾ ಮಾಡಿದ್ರಿ. ಮಾಡ್ಕಿಸಿಂದ ಈಗ ಹೊಂಟಾರ್ರಿ. ಹಾಸ್ಟೆಲ್ ಫ್ರೀ ಮಾಡ್ತಂದಾರ್ರಿ ಅವ್ರು. ಸಾಷ್ಟಾಂಗ ನಮಸ್ಕಾರ. ನಾವು ಅದಕ್ಕೆ ಊರು.